Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶನಿವಾರ ಏಕಾದಶಿ ಇದೆ. ಶನಿವಾರ ಏಕಾದಶಿ ಬಂದಿರೋದು ಇನ್ನೂ ಶಕ್ತಿ ಡಬಲ್ ಇರುತ್ತೆ. ಈ ದಿನ ತುಂಬ ಜನ ಉಪವಾಸ ಇದ್ದು ಕೂಡ ಭಗವಂತನನ್ನು ಆಚರಿಸ್ತಾರೆ, ಪೂಜೆಯನ್ನು ಮಾಡ್ತಾರೆ. ಮೊದಲೇ ನೀವು ತುಳಸಿ ದಳಗಳನ್ನು ತೆಗೆದಿಟ್ಕೊಂಡಿರಿ. ಯಾಕಂದರೆ ಏಕಾದಶಿ ಅಂದರೆ ನಾವು ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥ ಒಂದು ಸುಂದರವಾದ ದಿನ. ಭಗವಂತನಿಗೆ ನಮ್ಮ ಬಳಿ ಇರುವಂಥ ಒಡವೆಗಳು, ಮುತ್ತಿನ ಹಾರ ಈ ರೀತಿ ಇರುತ್ತಲ್ವ, ಅವುಗಳನ್ನು ನೀಟಾಗಿ ತೊಳೆದು ಯಾರು ಅಲಂಕಾರ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾರೆ ಭಗವಂತನಿಗೆ. ಸಾಕಷ್ಟು ಜನಕ್ಕೆ ಒಡವೆಗಳ ಯೋಗ ಇರೋದಿಲ್ಲ, ಅಂದರೆ ಚಿನ್ನವನ್ನು ತೆಗೆದುಕೊಳ್ಳುವಂಥ ಯೋಗ ಇರೋದಿಲ್ಲ. ಅಂತಹವರು ಏಕಾದಶಿಯ ದಿನ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಿ, ಸಾಧ್ಯವಾದರೆ ಬೇಗ ಆ ಒಡವೆಗಳನ್ನು ತಗೊಳ್ಳುವಂಥ ಒಂದು ನಿಮಗೆ ಸುಂದರವಾದ ಆ ಕನಸು ನನಸಾಗುವಂಥದ್ದಾಗುತ್ತೆ. ಏಕಾದಶಿಯ ದಿನ ತಪ್ಪದೆ ಶನಿವಾರ ಬಂದಿರೋದ್ರಿಂದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದಾಗ ಸಾಲಗಳಿಗೆ ಜಾಸ್ತಿ ಬಡ್ಡಿ ಕಟ್ತಾ ಇದ್ದೀವಿ, ತೀರಿಸೋದಕ್ಕೆ ಆಗ್ತಾಯಿಲ್ಲ, ನಮಗೆ ಸಂಪಾದನೆ ಜಾಸ್ತಿ ಇಲ್ಲ, ಆದಾಯ ಇಲ್ಲ ಅಂದರೆ ನಾವು ಯಾವ ರೀತಿ ಮನೆಯಲ್ಲಿ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅಂತಹವರು ಈ ಏಕಾದಶಿ ಶನಿವಾರ ಬಂದಿರೋದ್ರಿಂದ ಈ ರೀತಿಯ ಒಳ್ಳೆಯ ದಿನಗಳು ನಮಗೆ ಒಂದೇ ಸಾರಿ ಸಿಗುವಂಥದ್ದು ಕಷ್ಟ ಇರುತ್ತೆ. ಅಂತಹವರು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದರ ಜೊತೆ ಏಕಾದಶಿಯ ದಿನ ಉಪವಾಸ ಇರೋದಕ್ಕೆ ಸಾಧ್ಯ ಆದರೆ ಉಪವಾಸ ಇರಬಹುದು. ಎಲ್ರಿಗೂ ಕೂಡ ಇರಲಿ ಅಂತ ಹೇಳೋದು ಆಗೋದಿಲ್ಲ, ಯಾಕಂದರೆ ಮೆಡಿಸನ್ ತಿನ್ನುವಂಥವ್ರು ಸಾಕಷ್ಟು ಜನ ಇರ್ತಾರೆ. ಕಾಯಿಲೆ ಕಸಾಲೆಗಳಿಂದ ಗರ್ಭಿಣಿಯರು, ಚಿಕ್ಕ ಮಕ್ಕಳು ಯಾರೇ ಆಗಿರಬಹುದು, ಈ ಸ್ಕೂಲು ಕಾಲೇಜ್ಗೆ ಹೋಗುವಂಥ ಮಕ್ಕಳು ಇವರೆಲ್ಲ ಕೂಡ ಉಪವಾಸ ಇರಬಾರ್ದು. ನೀಟಾಗಿ ಸ್ನಾನ ಮಾಡ್ಕೊಂಡಿದ್ದೆ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕಾಗೋದಿಲ್ಲ. ಸಾಕಷ್ಟು ಜನಕ್ಕೆ ಏಕಾದಶಿಯ ಉಪವಾಸಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ತುಂಬಾ ಒಳ್ಳೆಯದು. ಅಂದರೆ ನಮಗೆ ತಿಂಗಳಲ್ಲಿ ಒಂದು ಸಾರಿ ಆದರೂ ಉಪವಾಸ ಇರೋದ್ರಿಂದ ಬಹಳ ಆರೋಗ್ಯ ದೃಷ್ಟಿಯಿಂದ ಕೂಡ ಉತ್ತಮವಾಗಿರುತ್ತೆ. ಆದರೆ ಕಠಿಣವಾದ ಉಪವಾಸವನ್ನು ಫಾಲೋ ಮಾಡಬಾರ್ದು. ಹಾಲು, ಹಣ್ಣು, ಲೈಟಾಗಿರುವಂಥದ್ದು, ಅಕ್ಕಿಯಿಂದ ಬೇಯಿಸಿರುವಂಥ ಯಾವುದೇ ರೀತಿಯಾದಂಥ ಅನ್ನವನ್ನು ತಿನ್ನಬಾರ್ದು ಸ್ನೇಹಿತರೆ. ಆ ದಿನ ನಮಗೆ ಇನ್ನೂ ಜಾಸ್ತಿ ಕಷ್ಟಗಳು ಬರುತ್ತೆ. ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರಿ ನಾವು ಏನು ಅನ್ನವನ್ನು ಹೇಳ್ತೀವಿ ಆ ದಿನ ಮಾತ್ರ ಅನ್ನವನ್ನು ತಿನ್ನದೆ ಬೇರೆ ರೀತಿಯಲ್ಲಿರುವಂಥ ಪದಾರ್ಥಗಳನ್ನು ನೀವು ಸೇವನೆ ಮಾಡಿಕೊಳ್ಬಹುದು. ಮುಖ್ಯವಾಗಿ ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ ನೋಡಿ, ತುಳಸಿ ದಳಗಳನ್ನು ಕೊಡ್ತಾರೆ. ಏಕಾದಶಿಯ ದಿನ ನಾವು ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬಂದಾಗ ತುಳಸಿ ದಳಗಳನ್ನು ತೆಗೆದುಕೊಂಡು ಬಂದು ನೀವು ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿಗೆ ಜಾಸ್ತಿ ಕಷ್ಟ ಇದೆ ಅಂತ ಹೇಳುವಂಥವರು ಕೇಳಿಕೊಂಡು ತುಂಬ ಜನ ಒಂದು ತಪ್ಪು ಮಾಡ್ತಾರೆ. ದೇವಸ್ಥಾನಗಳಲ್ಲಿ ಕೊಡುವಂಥ ತುಳಸಿಯನ್ನು ಹಾಗೆ ತಗೊಂಡು ಬಂದು ಒಣಗಿಸ್ಬಿಟ್ಟು ಮತ್ತೆ ತೆಗೆದು ಬಿಸಾಕ್ಬಿಡ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತಗೊಂಡು ಬಂದು ನೀವು ಒಡವೆ ಇಡುವಂಥ ಜಾಗ ಇರಬಹುದು, ದುಡ್ಡು ಇಡುವಂಥ ಜಾಗ ಇರಬಹುದು. ಆ ಜಾಗದಲ್ಲಿ ಸ್ವಲ್ಪ ಅಕ್ಷತೆ ಹಾಗೂ ಈ ತುಳಸಿ ದಳಗಳನ್ನು ಒಂದು ಕವರು, ಬಟ್ಟೆ, ಕೆಂಪು ಅಥವಾ ಹಳದಿ ಈ ರೀತಿ ಬಟ್ಟೆಯಲ್ಲಿ ಕಟ್ಟಿ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸ ಕಷ್ಟಗಳು, ಸಾಲದ ಸಮಸ್ಯೆ ಆ ಥರ ಇದ್ದಾಗ ಮುಖ್ಯವಾಗಿ ಒಡವೆಗಳಿಗೆ ಸಂಬಂಧಪಟ್ಟಂಥದ್ದು ಏನಾದರೂ ಇದ್ದರೆ ಅವುಗಳನ್ನು ಕೇಳಿಕೊಂಡು ಈ ರೀತಿ ನೀವು ಒಂದು ಪರ್ಸಲ್ಲಿ ಅಥವಾ ಡೈರೆಕ್ಟಾಗೆ ಇಡಬಹುದು ಬೀರ್ವಾನಲ್ಲಿ. ಈ ಥರ ಇಟ್ಟಾಗ ನಿಮ್ಮ ಸಮಸ್ಯೆಗಳು ಏನಕ್ಕಾಗಿ ಕೇಳ್ಕೊಂಡಿರ್ತೀರ ಆ ಸಮಸ್ಯೆಗಳು ಬೇಗನೆ ಪರಿಹಾರ ಸಿಗುತ್ತೆ. ಅದಕ್ಕೆ ಇನ್ನು ನಾವು ದಾಸವಾಳದ ಗಿಡ ಅಂತ ಹೇಳ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ದೇವತಾ ವೃಕ್ಷಗಳಲ್ಲಿ ಇದು ಕೂಡ ಒಂದು. ಮುಖ್ಯವಾಗಿ ಭೂದೇವಿ ಶ್ರೀ ಮಹಾಲಕ್ಷ್ಮಿ ಈ ಗಿಡದಲ್ಲಿ ವಾಸಿಸುವಂಥದ್ದು. ನಾವು ಸಂಕಲ್ಪ ಮಾಡಿಕೊಂಡು ತಗೊಳ್ಬೇಕು. ಪರಿಹಾರಗಳಿಗೆ ತಗೊಂಡಾಗ ಪ್ರಕೃತಿ ಮಾತೆಯನ್ನು ಕೇಳಿ ನಮಸ್ಕಾರ ಮಾಡಿ ತಗೊಂಡ್ರೆ ನಮ್ಮ ಕಷ್ಟಗಳು ಪರಿಹಾರ ಸಿಗುತ್ತೆ. ನಾವು ಏನೋ ಪರಿಹಾರಕ್ಕೆ ಮಾಡ್ತೀವಿ ಅಂತ ಹೇಗಂದರೆ ಹಾಗೆ ತಗೊಂಡು ಬರೋದಕ್ಕೆ, ತಗೊಂಡು ಬಂದರೂ ಕೂಡ ನಮಗೆ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ನಯ ನಾಜೂಕಿನಿಂದ ನಮಸ್ಕಾರ ಮಾಡಿ ನಾವು ಕಷ್ಟಕ್ಕಾಗಿ ತಗೊಂಡಿದ್ದೀವಿ ತಾಯಿ, ಪ್ರಕೃತಿ ಮಾತೆ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡಿದ್ದೆ. ತದನಂತರ ಎಲೆಯನ್ನು ನಾವು ಮನೆಗೆ ತಗೊಂಡು ಬರಬೇಕು ಸ್ನೇಹಿತರೆ. ನಮ್ಮ ಮನೆಯ ಹತ್ರ ಇದ್ದರೂ ಬೇರೆ ಕಡೆ ಇದ್ದರೂ ನೀವು ಯಾವ ಜಾಗದಲ್ಲಿದ್ದರೂ ಕೂಡ ಎಲೆಯನ್ನು ತಗೊಂಡು ಬರಬಹುದು. ತುಂಬ ಜನಕ್ಕೆ ದಾಸವಾಳದ ಗಿಡವನ್ನು ಮನೆಯ ಹತ್ರ ನೆಟ್ಟಿರ್ತಾರೆ. ಆ ಥರ ನೆಟ್ಟಾಗ ನಮಗೆ ನಕಾರಾತ್ಮಕ ವಾತಾವರಣ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ಪಾಸಿಟಿವ್ ಆಗಿ ಇರುತ್ತೆ. ಭೂಮಿಗಳು ಕೊಂಡುಕೊಳ್ಳುವ ಯೋಗ ಜಾಸ್ತಿ ಕೂಡಿ ಬರುತ್ತೆ. ಅಷ್ಟು ಅದ್ಭುತವಾಗಿರುವಂಥ ಈ ಗಿಡವನ್ನು ಸಾಕಷ್ಟು ಜನಕ್ಕೆ ಜಾಗ ಇರುತ್ತೆ, ಇದ್ದಾಗ ನಿಮ್ಮ ಮನೆಯ ಮುಂದೆ ನೆಟ್ಕೊಳ್ಳಿ. ಸದಾಕಾಲ ಹೂವು ಬಿಡುತ್ತಲ್ವ, ಹೂವನ್ನು ನಾವು ದೇವರಿಗೆ ಸಮರ್ಪಿಸಬಹುದು. ದಾಸವಾಳದ ಹೂವು ಅನ್ನೋದು ದೇವತೆಗಳಿಗೆ ಇಷ್ಟ. ಅದಕ್ಕೋಸ್ಕರ ಆ ಭೂಮಿ, ಬಂಗಾರ, ಸಾಲ, ದುಡ್ಡು, ಕಾಸು ಇವುಗಳಿಗೆ ಸಂಬಂಧಪಟ್ಟಂತೆ ನಾವು ಪರಿಹಾರಕ್ಕಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಎಲೆಯನ್ನು ತಗೊಂಡು ಶುದ್ಧವಾಗಿ ಒರೆಸ್ಕೊಂಡ್ಬಿಟ್ಟು ಒಂದು ಬಟ್ಟೆ ಮುಖಾಂತರ ಸ್ವಲ್ಪ ದ ನಾವು ಇದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಅರಿಶಿಣ ಬಂದು ನಮಗೆ ಮುಖ್ಯವಾಗಿ ಗುರುಬಲ ಹೆಚ್ಚಾಗುತ್ತೆ. ಲಕ್ಷ್ಮೀ ದೇವಿಗೆ, ದುರ್ಗಾದೇವಿಗೆ ಸಂಬಂಧಪಟ್ಟಂಥದ್ದು ಕುಂಕುಮ ಆಗಿರೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಸ್ವಲ್ಪ ಗೋಧಿಯನ್ನು ತಗೊಳ್ಬೇಕು. ಗೋಧಿ ಗ್ರಹ ದೋಷಗಳಿದ್ದಾಗ ಶಾಂತಿ ಮಾಡುತ್ತೆ. ಎಷ್ಟೋ ಕಷ್ಟಗಳು ಬ ಬರುವಂಥದ್ದನ್ನು ತಡೆದು ಪರಿಹಾರ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗೋಧಿಯನ್ನು ತಗೊಂಡು ಸಾಧ್ಯವಾದರೆ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ನಾರ್ಮಲ್ ಆಗಿರುವಂಥ ಕರ್ಪೂರವನ್ನೇ ಇಡಬಹುದು. ಇದನ್ನೆಲ್ಲ ಇಟ್ಟು ಕೇಳಿಕೊಂಡು ತದನಂತರ ಒಂದು ದಿನ ಪೂರ್ತಿ ನಿಮ್ಮ ಮನೆಯಲ್ಲೇ ಇಟ್ಟು ಮಾರನೆಯ ದಿನ ಅದನ್ನು ತೆಗೆದುಕೊಂಡೋಗಿ ನಾವು ಅರಳಿ ಮರದ ಹತ್ರ ಇಟ್ಟುಬಿಟ್ಟು ಬರಬೇಕು. ಅರಳಿ ಮರ ಅನ್ನೋದು ತ್ರಿಮೂರ್ತಿಗಳ ಒಂದು ವಾಸ ಇರುತ್ತೆ. ಆ ಜಾಗದಲ್ಲಿ ನಮಗೆ ಶನಿವಾರ ಯಾವಾಗಲೂ ಅಷ್ಟೇ ಮುಖ್ಯವಾಗಿ ಆ ಒಂದು ವಿಶೇಷತೆಯಿಂದ ಆ ಮರದ ಹತ್ತಿರ ಕೂಡಿರುತ್ತೆ ಸ್ನೇಹಿತರೆ. ನಾವೇನು ಶನಿವಾರ ಇಡದೇ ಇದ್ದರೂ ಕೂಡ ಭಾನುವಾರ ಕೂಡ ಇದನ್ನು ಇಡಬಹುದು. ಯಾಕಂದರೆ ಶನಿವಾರ ಏಕಾದಶಿ ಮಾಡ್ಕೊಂಡಾದಮೇಲೆ ನೀವು ಭಾನುವಾರ ತೆಗೆದುಕೊಂಡೋಗಿ ಇಡಬಹುದು. ಇಲ್ಲ ಅಂದರೆ ನೀವು ಸಮಯ ಇದೆ ಅನ್ನೋದಾದರೆ ಆರಾಮಾಗಿ ಇಟ್ಬಿಟ್ಟು ಬರಬಹುದು, ತೊಂದರೆ ಇಲ್ಲ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.